ಇಲ್ಲಿ ನಿವೇದಿತಾ ಗೌಡ I love you ಅಂತ ಹೇಳಿದ್ದು ಯಾರಿಗೆ? ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೌದು, ನಿವೇದಿತಾ ಗೌಡ ನಿವೇದಿತಾ ಗೌಡ ಇತ್ತೀಚೆಗೆ ತನ್ನ ಚಂದನ್ ಶೆಟ್ಟಿಗೆ ಕೂಡ ಡೈವರ್ಸನ್ನು ಕೊಟ್ಟು ಭಾಳ ಸುದ್ದಿಯಲ್ಲಿದ್ದಾರೆ ಅಂತ ಹೇಳ್ಬೋದು. ಇದೇ ಸಂದರ್ಭದಲ್ಲಿ ಈಗ ಲವ್ ಸಿಂಬಲ್ ಒಂದನ್ನು ಕಳಿಸಿ ಅದು ಯಾರಿಗೆ ಕಳಿಸಿದ್ದಾರೆ ಅಂತ ಎಲ್ಲರೂ ಕೂಡ ಈಗ ಶಾಕಿಂಗ್ ಆಗಿದೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಸಾಕಷ್ಟು ಜನ ಹುಡುಕಾಟ ತಡಕಾಟದಲ್ಲಿ ಕೂಡ ಇದ್ದಾರೆ. ಇತ್ತೀಚೆಗೆ ಸೃಜನ್ ಲೋಕೇಶ್ ಜೊತೆ ಕೂಡ ಇವರ ಫೋಟೋ ಮತ್ತು ವಿಡಿಯೋಗಳು ಕೂಡ ಸಿಕ್ಕಿದ್ದವು. ಇನ್ನು ಇದೇ ಸಂದರ್ಭದಲ್ಲಿ ಪ್ರಶಾಂತ್ ಸಂಬರಗಿನೂ ಕೂಡ ತೆಲುಗು ಒಬ್ಬ ನಟನ ಜೊತೆ ಅಕ್ರಮ ಸಂಬಂಧ ಹೊಂದಿದ್ದಾಳೆ ಈಕೆ. ಅದರಿಂದ ಚಂದನ್ ಶೆಟ್ಟಿಗೆ ಡೈವರ್ಸನ್ನು ಕೊಟ್ಟಿದ್ದಾಳೆ. ಈಕೆ ದುಬಾರಿ ಜೀವನಕ್ಕೆ ಅವನ ಸಾಕಾಗಲ್ಲ ಎಂಬ ಕಾರಣಕ್ಕೆ ಬೇರೆಯವನಿಗೆ ನೋಡ್ಕೊಂಡಿರೋದು ಅಂತ ಹೇಳಿ ಆಕೆನೂ ಸಹ ಆರೋಪವನ್ನು ಮಾಡಿದರು ಮಾಡಿದ್ದ. ಇದೇ ಸಂದರ್ಭದಲ್ಲಿ ನಿವೇದಿತಾ ಗೌಡ ಈಗ ಲವ್ ಸಿಂಬಲನ್ನು ಕಳಿಸೋದು ನೋಡಿ ಸಾಕಷ್ಟು ಜನರಿಗೆ ಶಾಕ್ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಯಾರಿಗೆ ಕಳಿಸಿರ್ಬೋದು, ಏನೋ ಸೃಜನ್ ಲೋಕೇಶ್ ಕಳಿಸ್ಬಿಟ್ರೆ ಮೇಡಮ್ ಅಂತಲೂ ಕೂಡ ಇನ್ನೂ ಸ್ವಲ್ಪ ಜನ ಟ್ರೋಲ್ ಕೂಡ ಮಾಡ್ತಿದ್ದಾರೆ. ಆಗ ನಿಮ್ಮ ಪ್ರಕಾರ ಈ ಲವ್ ಸಿಂಬಲ್ ಯಾರಿಗೆ ಕಳಿಸಿರ್ಬೋದು ಅಂತ ನಿಮಗೆ ಅನಿಸುತ್ತೆ? ನಿವೇದಿತಾ ಗೌಡ, ಚಂದನ್ ಶೆಟ್ಟಿ ಇಬ್ಬರು ಕೂಡ ಬಿಗ್ ಬಾಸಿಂದ ಪರಿಚಯವಾಗಿ ಬಂದಂಥವರು. ಮೈಸೂರು ಯುವ ದಸರಾದಲ್ಲೂ ಕೂಡ ಸಾಕಷ್ಟು ಸುದ್ದಿಯಲ್ಲಿದ್ದರು. ಇದಾದ ನಂತರವೇ ಸಪ್ತಪದಿ ತುಳಿದು ಇಂದು ಡೈವರ್ಸ್ ಕೂಡ ಮಾಡಿಕೊಂಡು ಈಗ ಬೇರೆ ಬಾಯ್ ಫ್ರೆಂಡ್ ಹುಡುಕಾಟದಲ್ಲಿದ್ದಾರೆ.